ನಮಸ್ತೆ ಸ್ನೇಹಿತರೆ, welcome back to Samruddijivana channel. ಇವತ್ತಿನ ದಿನ ಅತ್ಯಂತ ಉಪಯುಕ್ತವಾದ ಮಾಹಿತಿ. ಹೌದು, ನಿಮಗೆಲ್ಲ ತಿಳಿದಿರಬಹುದು, ಏಪ್ರಿಲ್ 12ನೇ ತಾರೀಕು ಹನುಮ ಜಯಂತಿ. ಹೌದು, ಈ ವರ್ಷದ ಚೈತ್ರ ಮಾಸದ ಶುಕ್ಲ ಪಕ್ಷದ ಪೂರ್ಣಿಮೆಯಂದು ಹನುಮ ಜಯಂತಿಯನ್ನು ಆಚರಿಸಲಾಗುತ್ತದೆ. ಹೌದು, ಹಿಂದೂ ಧರ್ಮದಲ್ಲಿ ಹನುಮಾನ್ ಜಯಂತಿ ಅತ್ಯಂತ ಮಹತ್ವವಾದ ಹಬ್ಬವಾಗಿದೆ. ಈ ಹನುಮಾನ್ ಜಯಂತಿಯಂದು ನಾವು ಏನೆಲ್ಲ ಮಾಡುವುದರಿಂದ ನಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಕಷ್ಟಗಳಿಂದ ನಾವು ಹೊರಬರಬಹುದು. ಹೌದು ಸ್ನೇಹಿತರೆ, ಈ ದಿನ ಅತ್ಯಂತ ವಿಶೇಷವಾದುದು ಹಾಗೂ ವಿಶೇಷ ಯೋಗಗಳಿಂದ ಕೂಡಿರುವಂತಹ ಈ ದಿನವನ್ನು ತಪ್ಪದೆ ಈ ಒಂದು ಚಿಕ್ಕ ಕೆಲಸ ಮಾಡಿದರೆ ಸಾಕು, ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಎಲ್ಲ ರೀತಿಯ ಕಷ್ಟಗಳಿಂದ, ಹಣಕಾಸಿನ ಸಮಸ್ಯೆಯಿಂದ ನೀವು ಹೊರಬರಬಹುದು. ಹೌದು ಸ್ನೇಹಿತರೆ, ವಿಶೇಷವಾಗಿ 22 ಯೋಗಗಳು ಕೂಡಿ ಬಂದಿದ್ದು, ಈ ಯೋಗದ ಪರಿಣಾಮದಿಂದಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾದಂತಹ ಪರಿಣಾಮವನ್ನು ನೀವು ಕಾಣುತ್ತೀರಿ. ಹೌದು, ತಪ್ಪದೆ ಯಾರೆಲ್ಲ ಅತಿಯಾದ ಕಷ್ಟದಿಂದ ಬಳಲುತ್ತಿದ್ದೀರಿ ಹಾಗೂ ನಿಮ್ಮ ಎಲ್ಲ ಇಚ್ಛೆಗಳು ಬೇಡಿಕೆಗಳು ನೆರವೇರಬೇಕು ಅಂದರೆ ಈ ದಿನದಂದು ಶ್ರದ್ಧಾ ಭಕ್ತಿಯಿಂದ ಹನುಮಂತನನ್ನು ಪೂಜೆ ಮಾಡಿದರೆ ಸಾಕು, ನಿಮ್ಮ ಎಲ್ಲ ಕಷ್ಟಗಳು ಮಂಜಿನಂತೆ ಕರಗುತ್ತದೆ. ಹೌದು, ಹಿಂದೂ ಧರ್ಮದಲ್ಲಿ ಹನುಮಾನ್ ಜಯಂತಿ ಅತ್ಯಂತ ಮಹತ್ವವಾದ ಹಬ್ಬವಾಗಿದೆ. ಹನುಮಾನ್ ಜಯಂತಿಯನ್ನು ಹನುಮಂತನ ಜನ್ಮೋತ್ಸವ ಎಂದು ಕೂಡ ಕರೆಯಲಾಗುತ್ತದೆ. ಹನುಮಂತನು ಶಕ್ತಿ, ಧೈರ್ಯ, ಭಕ್ತಿಗೆ ಹೆಸರುವಾಸಿಯಾದಂತಹ ದೇವರು. ಪ್ರೀತಿಯಿಂದ ಭಕ್ತಿಯಿಂದ ಪೂಜಿಸಿದರೆ ಸಾಕು, ನಮ್ಮ ಎಲ್ಲ ಕಷ್ಟಗಳು ಕರಗುತ್ತವೆ. ಈ ಮಾಸದ ಪೂರ್ಣಿಮೆಯಂದು ಬರುವಂತಹ ಈ ಹನುಮಂತನ ಜಯಂತಿಯಂದು ನಾವು ಬಹಳ ವೈಭವ ಮತ್ತು ಉತ್ಸಾಹದಿಂದ ಆಚರಿಸಲಾಗುತ್ತದೆ. ಹಾಗೂ ಜನರು ಯಶಸ್ಸು ಮತ್ತು ತಮ್ಮ ಎಲ್ಲ ರೀತಿಯ ನಕಾರಾತ್ಮಕ ದೃಷ್ಟಿಯಿಂದ ರಕ್ಷಣೆ ಮಾಡುವಲ್ಲಿ ಹನುಮಂತ ದೇವರನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಹೌದು, ಈ ದಿನದಂದು ಭಕ್ತರು ಪ್ರಾರ್ಥನೆ ಸಲ್ಲಿಸುವುದರ ಮೂಲಕ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡುವುದರಿಂದ ಹಾಗೂ ದೇವಾಲಯಗಳಿಗೆ ಭೇಟಿ ನೀಡಿ ವಿಶೇಷವಾಗಿ ಪೂಜೆ ಸಲ್ಲಿಸುವುದರ ಮೂಲಕ ಜೀವನದಲ್ಲಿರ್ತಕ್ಕಂಥ ಎಲ್ಲ ರೀತಿಯ ಅಡೆತಡೆಗಳು ದೂರವಾಗಿ ಅದೃಷ್ಟ ಬರುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಹಾಗೂ ಹನುಮಂತನನ್ನು ವಿಶೇಷವಾಗಿ ಈ ದಿನದಂದು ಪೂಜಿಸಿದರೆ ಜೀವನದಲ್ಲಿ ಆರೋಗ್ಯ, ಸಮೃದ್ಧಿ, ಯಶಸ್ಸಿನ ಅಪಾರ ಬದಲಾವಣೆಗಳನ್ನು ನೀವು ಕಾಣುತ್ತೀರಿ. ಹನುಮಂತನನ್ನು ಈ ದಿನ ವಿಶೇಷವಾಗಿ ಪೂಜಿಸುವುದರಿಂದ ಎಲ್ಲ ರೀತಿಯ ಗ್ರಹದೋಷಗಳಿಂದ ನೀವು ಮುಕ್ತರಾಗಬಹುದು. ಮಂಗಳದೋಷ, ರಾಹುವಿನ ದೋಷದಿಂದ ದುಷ್ಟ ಪರಿಣಾಮಗಳನ್ನು ಎದುರಿಸುತ್ತಿದ್ದರೆ ನಿಮ್ಮ ಜೀವನದಲ್ಲಿರುವಂತಹ ಅಡೆತಡೆಗಳು, ಆರೋಗ್ಯದ ಸಮಸ್ಯೆಗಳು, ವೃತ್ತಿ ಜೀವನದ ಹಿನ್ನಡೆಗೆ ಕೂಡ ಕಾರಣವಾಗಿರುತ್ತದೆ. ಇಂತಹ ಗ್ರಹ ದೋಷಗಳಿಂದ ನೀವು ಪಾರಾಗಲು ಈ ದಿನ ವಿಶೇಷವಾಗಿ ಆಂಜನೇಯನ ಪೂಜೆಯನ್ನು ಮಾಡುವುದರಿಂದ ಹನುಮಂತನ ಅನುಗ್ರಹವನ್ನು ಪಡೆಯಬಹುದಾಗಿದೆ. ಆಂಜನೇಯನು ಶಿವನ ಒಂದು ಅವತಾರವಾಗಿದ್ದು, ಭಕ್ತಿ ಶ್ರದ್ಧೆಯಿಂದ ಪೂಜಿಸಿದಲ್ಲಿ ಧೈರ್ಯ, ಶಕ್ತಿ, ಸಮೃದ್ಧಿಯನ್ನು ನೀವು ಪಡೆಯಬಹುದಾಗಿದೆ. ಹಾಗೂ ಈ ದಿನ ವಿಶೇಷವಾಗಿ ನಾವು ಮಾಡುವಂತಹ ಪರಿಹಾರಗಳ ಬಗ್ಗೆ ನೋಡುವುದಾದರೆ, ಈ ಒಂದು ಪರಿಹಾರವನ್ನು ನೀವು ಮನೆಯಲ್ಲಿ ಮಾಡಬಹುದು ಅಥವಾ ನೀವು ದೇವಾಲಯಗಳಲ್ಲಿಯೂ ಕೂಡ ಈ ಒಂದು ಪರಿಹಾರವನ್ನು ಮಾಡಬಹುದು. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಶುಚೀಭೂತರಾಗಿ ಶುಭ್ರವಾದ ಬಟ್ಟೆಗಳನ್ನು, ಅಂದರೆ ಹೆಚ್ಚಾಗಿ ಕೆಂಪು ಬಟ್ಟೆಯನ್ನು ಧರಿಸಿ ಈ ಒಂದು ಪೂಜೆಯನ್ನು ಮಾಡುವುದರಿಂದ ಹನುಮಂತನ ಕೃಪಾ ಆಶೀರ್ವಾದ ನಿಮಗೆ ಸಿಗುತ್ತದೆ. ಹಾಗೂ ಈ ಒಂದು ಪರಿಹಾರಕ್ಕೆ ಕೆಲವು ವಸ್ತುಗಳನ್ನು ಒಂದು ತಟ್ಟೆಯಲ್ಲಿ ಇರಿಸಿ, ಅಂದರೆ ಒಂದು ತಟ್ಟೆಯಲ್ಲಿ ವೀಳ್ಯದೆಲೆಯ ಹಾರ, ಅಂದರೆ 11 ಎಲೆ ಅಥವಾ 21 ಎಲೆಗಳನ್ನಾದರೂ ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಎಲೆಗಳ ಹಾರವನ್ನು ನೀವು ಸಿದ್ಧಪಡಿಸಿಕೊಳ್ಳಬೇಕು. ಇದರಲ್ಲಿ ಅಂದರೆ ಪ್ರತಿಯೊಂದು ಎಲೆಯ ಮೇಲೆ ರಾಮನೆಂದು ರಾಮನಾಮವನ್ನು ಬರೆಯಬೇಕಾಗುತ್ತದೆ. ಹಾಗೂ ಈ ಒಂದು ಹಾರವನ್ನು ಕೆಂಪು ದಾರದಲ್ಲಿ ಕಟ್ಟಬೇಕು. ನಂತರ ಆ ಒಂದು ತಟ್ಟೆಯಲ್ಲಿ ಪ್ರಸಾದವಾಗಿ ಲಡ್ಡು, ಅಂದರೆ ಅತಿ ಮುಖ್ಯವಾದದ್ದು ಈ ಲಡ್ಡುವನ್ನು ನೀವು ಆಂಜನೇಯನಿಗೆ ಅರ್ಪಿಸುವುದರಿಂದ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಕಷ್ಟಗಳಿಂದ ನೀವು ಪಾರಾಗಬಹುದು. ಯಾರು ಹೆಚ್ಚಾಗಿ ಸಾಲದ ಸಮಸ್ಯೆಯಿಂದ ಬಳಲುತ್ತಿದ್ದೀರಿ, ಖಂಡಿತ ಈ ದಿನ ವಿಶೇಷವಾಗಿ ನೀವು ಈ ಲಡ್ಡುವನ್ನು ನೀವು ದೇವಾಲಯಗಳಿಗೆ ಅರ್ಪಿಸಿದರೆ ಅಥವಾ ದಾನವಾಗಿ ನೀಡಿದರೆ ನಿಮ್ಮ ಎಲ್ಲ ರೀತಿಯ ಸಾಲಗಳು ಕೂಡ ಕರಗುತ್ತದೆ. ಈ ಲಡ್ಡು ಪ್ರಸಾದ ಅಥವಾ ಯಾವುದಾದರೂ ಬಾಳೆಹಣ್ಣು ಅಥವಾ ಕಾಯಿಯನ್ನು ತೆಗೆದುಕೊಳ್ಳಬೇಕು. ನಂತರ ಮರೆಯದೆ ಸಿಂಧೂರದ ಒಂದು ಡಬ್ಬಿಯನ್ನು ತೆಗೆದುಕೊಳ್ಳಬೇಕು. ನಂತರ ಸಾಸಿವೆ ಅಥವಾ ಮಲ್ಲಿಗೆ ಎಣ್ಣೆಯ ದೀಪವನ್ನು ಕೂಡ ಕೊಂಡೊಯ್ಯಬೇಕು. ಹೌದು, ಈ ಒಂದು ದೀಪದ ಜೊತೆಗೆ ಹನುಮಾನ್ ಚಾಲೀಸ್ನ ಒಂದು ಪುಸ್ತಕವನ್ನು ನೀವು ತೆಗೆದುಕೊಂಡು ದೇವಾಲಯಕ್ಕೆ ಹೋಗಬೇಕು. ಹೌದು, ಅಥವಾ ಮನೆಯಲ್ಲಾದರೂ ಈ ಒಂದು ಪರಿಹಾರವನ್ನು ನೀವು ಮಾಡಿಕೊಳ್ಳಬಹುದು. ಅಂದರೆ ದೇವಾಲಯಕ್ಕೆ ಹೋಗಿ ಆ ಒಂದು ವೀಳ್ಯದೆಲೆಯ ಹಾರವನ್ನು ನಿಮ್ಮ ಒಂದು ಇಚ್ಛೆಯನ್ನು ಹೇಳಿಕೊಳ್ಳುತ್ತಾ, ನಿಮ್ಮ ಒಂದು ಪ್ರಾರ್ಥನೆ, ನಿಮ್ಮ ಒಂದು ಬೇಡಿಕೆ, ನಿಮ್ಮ ಒಂದು ಕಷ್ಟವನ್ನು ಹೇಳಿ ಆ ಒಂದು ವೀಳ್ಯದೆಲೆಯ ಹಾರವನ್ನು ಆ ಒಂದು ಆಂಜನೇಯನಿಗೆ ಅರ್ಪಿಸಬೇಕು. ಹಾಗೂ ಲಡ್ಡುವನ್ನು ಅಲ್ಲಿ ಎಲ್ಲರಿಗೂ ಪ್ರಸಾದವಾಗಿ ಹಂಚಿ ನಂತರ ಈ ಒಂದು ಸಿಂಧೂರವನ್ನು ಆ ಒಂದು ದೇವರಿಗೆ ಅರ್ಪಿಸಿ ನಂತರ ಉಳಿದಿರುವಂತಹ ಸಿಂಧೂರವನ್ನು ನಿಮ್ಮ ಬಳಿಯೇ ಇಟ್ಟುಕೊಳ್ಳಬೇಕು. ನಂತರ 11 ಬಾರಿ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಬೇಕು. ದೇವಸ್ಥಾನದಲ್ಲಿ ಕುಳಿತು ಶ್ರದ್ಧಾ ಭಕ್ತಿಯಿಂದ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿ ಪ್ರಾರ್ಥನೆಯನ್ನು, ನಿಮ್ಮ ಕೋರಿಕೆಯನ್ನು ದೇವರ ಬಳಿ ಸಲ್ಲಿಸಿ. ಇಷ್ಟು ಮಾಡಿ ಸಾಸಿವೆ ಎಣ್ಣೆಯ ದೀಪವನ್ನು ಆ ದೇವರ ಮುಂದೆ ಹಚ್ಚಿ, ಅಂದರೆ ಹನುಮಂತ ದೇವರನ ಮುಂದೆ ಹಚ್ಚಿ ಬರುವುದರಿಂದ ನಿಮ್ಮ ಎಲ್ಲ ರೀತಿಯ ಕಷ್ಟಗಳು ಕರಗುತ್ತದೆ. ಹೌದು ಸ್ನೇಹಿತರೆ, ಈ ದಿನ ತಪ್ಪದೇ ಯಾರೆಲ್ಲ ಬೆಲ್ಲವನ್ನು ದಾನ ಮಾಡುತ್ತಾರೋ ಅವರು ಸುಖ, ಸಂತೋಷ ಹಾಗೂ ಎಲ್ಲ ರೀತಿಯ ಪಾಪ ಕರ್ಮಗಳಿಂದ ಮುಕ್ತಿಯನ್ನು ಹೊಂದುತ್ತಾರೆ ಎಂದು ಕೂಡ ಹೇಳಲಾಗುತ್ತದೆ. ಹೌದು, ಈ ದಿನ ವಿಶೇಷವಾಗಿ ದಾನಗಳನ್ನು ಮಾಡುವುದರಿಂದ ಎಲ್ಲ ರೀತಿಯ ಕಷ್ಟಗಳಿಂದ ಪಾರಾಗಬಹುದು. ಅಷ್ಟೇ ಅಲ್ಲದೆ ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಅಡೆತಡೆಗಳಿಂದ ಹಾಗೂ ಯಾವುದೇ ರೀತಿಯ ಗ್ರಹದೋಷಗಳಿಂದ ಪಾರಾಗಬೇಕು ಅಂದರೆ ಈ ಒಂದು ವೀಳ್ಯದೆಲೆಯ ಹಾರವನ್ನು ನೀವು ಖಂಡಿತವಾಗಿ ಹನುಮಂತನಿಗೆ ಅರ್ಪಿಸಿ. ಇದರಿಂದ ನಿಮ್ಮ ಜೀವನದಲ್ಲಿ, ಅಂದರೆ ಹನುಮಾನ್ ಜಯಂತಿಯ ನಂತರ, hunnime ಯ ನಂತರ ನಿಮ್ಮ ಜೀವನದಲ್ಲಿ ಅದ್ಭುತವಾದಂತಹ ಬದಲಾವಣೆಗಳನ್ನು ನೀವೇ ನೋಡುತ್ತೀರಿ. ಅತ್ಯಂತ ವಿಶೇಷವಾಗಿರುವ ಈ ದಿನದಂದು ಚಿಕ್ಕ ಪುಟ್ಟ ಕೆಲಸ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ನೆಮ್ಮದಿ, ಸಮೃದ್ಧಿ, ಸಂಪತ್ತನ್ನು ಕಾಣಬಹುದಾಗಿದೆ. ಈ ರೀತಿಯಾದಂತಹ ಸರಳ ಸುಲಭ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದ.